ಇವತ್ತು ನಾವು ಯಾವುದೇ ಉನ್ನತವಾದಂಥ ಸ್ಥಾನಕ್ಕೆ ಹೋದರೂ ಕೂಡ ನಮ್ಮ ತಾಯಿ ತುಂಬ ಅನುಭವಿಸಿರುವಂಥ ಕಷ್ಟ, ನಷ್ಟ, ನೋವು. ಹಾಗಾಗಿ ನಾನು ಇವತ್ತು ಅಡ್ವೊಕೇಟ್ ಲಾಯರ್ ಆಗಿದ್ದರೂ ಕೂಡ ಆ ಕೋರ್ಟು ಮತ್ತು ಎನ್ರೋಲ್ಮೆಂಟನ್ನು ಕೊಟ್ಟು ನನ್ನ ತಾಯಿಗೆ ನಾನೇನಂತಪ್ಪ ಅಂದರೆ ಜನ್ಮ ಕೊಡೋದ್ರ ಮೂಲಕ, ಮತ್ತೆ ಅಷ್ಟು ಕಷ್ಟದಲ್ಲಿ ನಮಗೆ ಎಜುಕೇಷನ್ ಕೊಡೋದ್ರ ಮೂಲಕ ನಂತರ ಇವತ್ತು ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ ಅಂದರೆ ಮೂಲತಃವಾಗಿ ಈ ತಂದೆ ತಾಯಿ ಕಾರಣ. ಅದರಲ್ಲಿ ನಮ್ಮ ತಾಯಿ ತಂದೆ ತಾಯಿಯಿಂದ ಈ ಭೂಮಿ ಮೇಲೆ ಬಂದಿರ್ತೀವಿ, ಅವರೇ ಶಿಕ್ಷಣ ಕೊಟ್ಟಿರ್ತಾರೆ. ಈ ವೃತ್ತಿನೂ ಕೂಡ ಅವರಿಗೆ ನಾವು ಅರ್ಪಿಸಬೇಕು.
ನಾವು ಕಲ್ತಿಲ್ಲ, ನಾವು ಕಲಿದಾರ ನಮ್ಮ ಮಕ್ಕಳಾರ ಶಾಣ್ಯರ ಆಗಲ್ಲ ಅಂತ ಕಲ್ಸೀನ್ರಿ.
ನನ್ನ ಹೆಸರು ಬಸವರಾಜ್ ಗೌಡ ಅಂತ. ನಮ್ದು ಇಲ್ಲಿ ಇರ್ಕಲ್ಗಡ ಹತ್ರ ಪಕ್ಕದಳ್ಳಿ ಒಡ್ರಟ್ಟಿ ಅಂತಂದು. MA ಇನ್ ಕನ್ನಡ, ಅದೇ ರೀತಿ BA JOC ಮುಗಿಸಿ ತದನಂತರ ಇಲ್ಲೇ ಕೊಪ್ಪಳದಲ್ಲಿ DBHP ಲಾ ಕಾಲೇಜಲ್ಲಿ ಲಾ ಮುಗಿಸ್ಕೊಂಡು ತದನಂತರ ನಾನು ನಂತರ ಬೆಂಗಳೂರು ವಕೀಲರ ಕರ್ನಾಟಕ ವಕೀಲರ ಪರಿಷತ್ ಕಡೆಯಿಂದ ನಾ ಎನ್ರೋಲ್ಮೆಂಟ್ ತೆಗೆದುಕೊಂಡು ನಂತರ ಅಲ್ಲಿಂದ ಬಂದು ಕೊಪ್ಪಳದಲ್ಲಿ ಈ ಜಿಲ್ಲಾ ವಕೀಲರ ಸಂಘದಿಂದ ಏನಂದರೆ ಮೆಂಬರ್ಶಿಪ್ ಕೂಡ ಪಡ್ಕೊಂಡಿದ್ದೀನಿ. ಈಗ ಅದೇ ರೀತಿಯಾಗಿ ನಾವು ಈಗ ಅಬ್ಸರ್ವೇಷನಲ್ಲಿ ಕೂಡ ಇದೀವಿ. ಇನ್ನು ಒಳ್ಳೆ ರೀತಿಯಿಂದ ವಕೀಲರನ್ನ ನಾನು ಒಳ್ಳೆ ಪ್ರಾಕ್ಟೀಸ್ ಮಾಡಿ ಈ ಸಮಾಜದಲ್ಲಿ ಉತ್ತಮವಾದಂಥ ವಕೀಲನಾಗಿ ತದನಂತರ ಈ ಬಡವರಿಗೆ ಅನ್ಯಾಯದ ವಿರುದ್ಧ ಆಗಿರ್ಬೋದು ಒಳ್ಳೆ ನ್ಯಾಯವನ್ನು ದೊರಕಿಸಿಕೊಡುವಂಥ ಒಂದು ಮನಸ್ಥಿತಿ ನನ್ನಲ್ಲಿದೆ. ಅದೇ ರೀತಿಯಾಗಿ ನಮ್ಮ ಕುಟುಂಬದ ಹಿನ್ನೆಲೆಯನ್ನು ಹೇಳೋದಾದ್ರೆ, ನಮ್ಮ ತಾಯಿಯವರು ಮೂಲತಃವಾಗಿ ಏನಂತಪ್ಪ ಅಂದ್ರೆ ಮೊದಲು ತುಂಬ ಕಡುಬಡತನ ಕುಟುಂಬ ನಮ್ಮದು. ಮೊದಲು ಆ ಕಡುಬಡತನದಲ್ಲಿ ನಮ್ಮ ತಾಯಿಯವರು ಏನಂದ್ರೆ ನಮಗೆ ಮೊದಲೆಲ್ಲ ಕೂಲಿ ಕೆಲಸ ಮಾಡ್ಕೊಂತ ಮಾಡ್ಕೊಂತ ನಮ್ಮನ್ನು ಸಾಕಿದ್ರು. ತದನಂತರ ಏನಂತಪ್ಪ ಅಂದ್ರೆ 60 ರೂಪಾಯಿ ಕೂಲಿ ಕೆಲಸ ಕೊಪ್ಪಳ ಬಿಲ್ಡಿಂಗ್ ಕಟ್ಟರ ಕೈ ಕೆಲಸಕ್ಕೆ ಹೋತು. ತದನಂತರ 60 ರೂಪಾಯಿ ಕೂಲಿ ಕಟ್ಟರ ಕೆಲಸದೊಳಗ ನಾವು 3 ಜನ ಗಂಡ್ಮಕ್ಳು 3 ಜನ ಹೆಣ್ಮಕ್ಳು ಸಾಕಾಗದೆ ಇದ್ದಂಥ ಸಂದರ್ಭದಲ್ಲಿ ಮನೆ ಒಳಗ ಸ್ವಲ್ಪ ಕೋಳಿಯ ಸಾಕಾಣಿಕೆ ಸಹಜವಾಗಿ ಹಳ್ಳಿ ಒಳಗೆ ಇರ್ತೈತಿ, ಕೋಳಿ ಸಾಕಾಣಿಕೆ ಮಾಡಿದ್ರು. ಆ ಕೋಳಿ ಸಾಕಾಣಿಕೆಯಿಂದ ಏನಂತಪ್ಪ ಅಂದ್ರೆ ಒಂದೆರಡು ನಾಲ್ಕು ಕೋಳಿ ಕೊಟ್ಟು ತದನಂತರ ತಕ್ಕಡಿ ಕಲ್ಲು ತಗೊಂಡು ಬಂದು ತದನಂತರ ಈ ತರಕಾರಿ ವ್ಯಾಪಾರವನ್ನು ಪ್ರಾರಂಭ ಮಾಡಿ 35 ವರ್ಷ ಸತತವಾಗಿ ಏನ್ ಮಾಡಿದ್ರು ಅಂದ್ರೆ ತರಕಾರಿ ವ್ಯಾಪಾರವನ್ನು ಮಾಡ್ಕೊಂತ ಬಂದಿದ್ದಾರೆ. ಅದೇ ರೀತಿ ಒಳಗ ಇವತ್ತು ನಾವು ಯಾವುದೇ ಉನ್ನತವಾದಂಥ ಸ್ಥಾನಕ್ಕೆ ಹೋದ್ರೂ ಕೂಡ ನಮ್ಮ ತಾಯಿ ತುಂಬಾ ಅನುಭವಿಸಿರುವಂಥ ಕಷ್ಟ, ನಷ್ಟ, ನೋವು. ಹಾಗಾಗಿ ನಾನು ಇವತ್ತು ಅಡ್ವೊಕೇಟ್ ಲಾಯರ್ ಆಗಿದ್ರು ಕೂಡ ನಾನಿವತ್ತು ನಮ್ಮ ತಾಯಿಗೆ ನಾನು ಮೊದಲು ಏನಂತಪ್ಪ ಅಂದ್ರೆ ಕೋರ್ಟ್ಗೆ ಆ ಕರಿ ಕೋಟ್ ಹಾಕ್ಕೊಂಡು ಹೋಗೋದಕ್ಕಿಂತ ಮುಂಚಿತವಾಗಿ ನನ್ನ ತಾಯಿಗೆ ಆ ಕೋರ್ಟು ಮತ್ತು ಎನ್ರೋಲ್ಮೆಂಟನ್ನು ಕೊಟ್ಟು ನನ್ನ ತಾಯಿಗೆ ನಾನು ಏನಂತಪ್ಪ ಅಂದರೆ ಜನ್ಮ ಕೊಡೋದ್ರ ಮೂಲಕ ಮತ್ತೆ ಅಷ್ಟು ಕಷ್ಟದಲ್ಲಿ ನಮಗೆ ಎಜುಕೇಷನ್ ಕೊಡೋದ್ರ ಮೂಲಕ ನಂತರ ಇವತ್ತು ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ ಅಂದರೆ ಮೂಲತಃವಾಗಿ ಈ ತಂದೆ ತಾಯಿ ಕಾರಣ. ಅದರಲ್ಲಿ ನಮ್ಮ ತಾಯಿ ತುಂಬ ನಮಗೇನಂತಪ್ಪ ಅಂದರೆ ಭಾಳಷ್ಟು ಏನಂದ್ರೆ ಇವತ್ತಿಗೆ ಕೂಡ ಆಕೆ ಅನ್ಎಜುಕೇಟೆಡ್, ಎಷ್ಟು ಅಕ್ಷರ ಬರೋದಿಲ್ಲ. ಈಗ ಅಂತ ಅಕ್ಷರ ಒಂದು ಬರೆದು ನಾವು ಕಿತ್ತೋರ್ಸಿದ್ರು ಕೂಡ ಅದು ಚುಕ್ಕಿ ರೀತಿಯಲ್ಲಿ ಗೊತ್ತಾಗುತ್ತೆ, ಆಕೆ ಎಷ್ಟು ಓದಿಲ್ಲ. ಶಾಲೆ ಒಳಗಂತೂ ಮಕ್ಳು ಹತ್ತಿಲ್ಲ, ಅನಕ್ಷರಸ್ಥರವರು. ಹಾಗಾಗಿ ನಾವು ಇವತ್ತು ಉನ್ನತವಾದಂಥ ಸ್ಥಾನಕ್ಕೆ ಹೋಗಿದ್ರು ಕೂಡ ನಾವೇನೇ ಮಾಡಿದ್ರು ಕೂಡ ಅದು ನಮ್ಮ ತಾಯಿಗೆ ನಾವು ಅರ್ಪಿಸೋದು. ಹಾಗಾಗಿ ಈ ಸಮಾಜಕ್ಕಾಗಿರ್ಬೋದು, ನನ್ನ ವೈಯಕ್ತಿಕವಾಗಿ ಏನಂದ್ರೆ ನಾವು ಎಂಥ ಉನ್ನತವಾದ ಸ್ಥಾನಕ್ಕೆ ಹೋದ್ರೂ ಕೂಡ ಆ ತಂದೆ ತಾಯಿ ಆದಿ ಬಂದಿರುವಂಥ ಕಷ್ಟಗಳನ್ನು ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು ಅಂತ ನಾನು ವೈಯಕ್ತಿಕವಾಗಿ ನಾನು ಹೇಳಕ್ಕೆ ಇಚ್ಛಿಸ್ತೇನೆ. ತಂದೆಯವ್ರ ಬಗ್ಗೆ ಹೇಳಿದ್ರು, ಅವರು ಕೂಡ ನಮ್ಮ ತಾಯಿಯವ್ರ ಜೊತೆಗೆ ಏನಂದ್ರೆ ತರಕಾರಿ ವ್ಯಾಪಾರವನ್ನು ಕೂಡ ಅವ್ರು ಮಾಡ್ತಾರೆ, ಉಳುಮೆ ಮಾಡ್ಕೊಂತ. ನಮ್ಮ ಅಣ್ಣವರು ಕೂಡ ಏನಂತಪ್ಪ ಅಂದ್ರೆ ಅವರು 5ನೇ ಓದ್ಬಿಟ್ಟು ಮತ್ತೆ ಓದ್ಲಿಲ್ಲ. ನಮ್ಮ ತಮ್ಮವರು MA in economics ಮಾಡಿ ಗೆಸ್ಟ್ ಲೆಕ್ಚರರ್ ಆಗಿ ಕೂಡ ಅವ್ರು ಏನಂತಪ್ಪ ಅಂದ್ರೆ ಇವತ್ತು ವರ್ಕನ್ನು ಮಾಡ್ತಾ ಇದ್ದಾರೆ ಸರ್. ಏನಿಲ್ಲ ಅವ್ರು ಯಾಕಂದ್ರೆ ಅನ್ಎಜುಕೇಟೆಡ್ ಆಗಿದ್ರಿಂದ ಅವ್ರು ಏನಂತಪ್ಪ ಅಂದ್ರೆ ಅದು ಏನು ದುಡ್ಡು ಬೇಕಾಗುತ್ತೆ ದುಡ್ಡನ್ನು ಮಾತ್ರ ಕೊಡ್ತಾ ಇದ್ರು ಅವರು. ಅವ್ರು ಶಾಲೆ ಒಳಗೆ ಗೊತ್ತಲ್ಲ ಏನಪ್ಪ ಎಷ್ಟು ಖರ್ಚು ಬರ್ತವೆ, ಓದ್ರಿ ಚೆನ್ನಾಗಿ ಓದ್ರಿ ಅಂತಿದ್ರು. ಬಟ್ ನಾವು ತುಂಬಾ ಚೆನ್ನಾಗಿ ಓದೋದ್ರಿಂದ ಅವ್ರಿಗೆ ಗೊತ್ತಿರುತ್ತೆ ನಮ್ಮ ಮಕ್ಳು ತುಂಬಾ ಚೆನ್ನಾಗಿ ಓದ್ತಾರ ಅನ್ನೋದು ನಮ್ಮ ಮೇಲೆ ಭಾಳಷ್ಟು ಭರವಸೆ ನಂಬಿಕೆ ಇರೋದ್ರಿಂದ ಅವರೊಂದು ದುಡ್ಡಿನ ಮಾತ್ರ ಅವ್ರಿಗೆ ಏನಂತಪ್ಪ ಅಂದ್ರೆ ನಮ್ಮ ಸಪೋರ್ಟಿವ್ ಮಾಡ್ತಾ ಇದ್ರು. ಬಟ್ ನಾವು ಕೂಡ ಅಷ್ಟೇ ಚೆನ್ನಾಗಿ ಏನಂತಪ್ಪ ಅಂದ್ರೆ ಯಾವುದೇ ಹ್ಯಾಬಿಟ್ ಇಲ್ಲ, ಬರೀ ಏಕಾಗ್ರತೆಯಿಂದ ಶಿಕ್ಷಣದ ಕಡೆಗೆ ನಾವು ಒಲವನ್ನು ತೋರೋದ್ರ ಜೊತೆಗೆ ಇವತ್ತು ನಾವು ಇಲ್ಲೇ Hubli university, Karnataka law university college ಬಂದ್ಬಿಟ್ಟು ಇಲ್ಲೇ DBHP law college ಇಲ್ಲೇ ಕೊಪ್ಪಳದಲ್ಲೇ ನಾವು ಓದಿದ್ದೀವಿ. ನಾನು ಹೇಳೋಕ್ಕಿಷ್ಟೇ, ನಾವು ಎಂಥ ಉನ್ನತವಾದಂಥ ಸ್ಥಾನಕ್ಕೆ ಹೋದ್ರೂ ಕೂಡ ತಂದೆ ತಾಯಿಯಿಂದ ಈ ಭೂಮಿ ಮೇಲೆ ಬಂದಿರ್ತೀವಿ, ಅವರೇ ಶಿಕ್ಷಣ ಕೊಟ್ಟಿರ್ತಾರೆ, ಈ ವೃತ್ತಿನೂ ಕೂಡ ಅವರಿಗೆ ನಾವು ಅರ್ಪಿಸ್ಬೇಕು. ಹಾಗಾಗಿ ಅವರು ಜೀವಂತವಾಗಿ ಇರುವವರೆಗೂ ಕೂಡ ನಾವು ಅವರು ತುಂಬ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಬೇಕು ಅನ್ನೋದೊಂದು ಆಸೆ ಬಿಟ್ಟರೆ ಇನ್ನೇನು ಯಾವುದೇ ರೀತಿಯಿಂದ ನಂದು ಪ್ರಚಾರ ಆಗಬೇಕು ಹಾಗೆ ಹೀಗೆ ಅಂತಂದೇನಿಲ್ಲ. ನನ್ನ ತಾಯಿಗೆ ನಾವು ಏನಂತಪ್ಪ ಅಂದ್ರೆ ಇದನ್ನು ಅರ್ಪಿಸಕ್ಕೆ ನಾನು ಇಚ್ಛೆ ಪಡ್ತೀನಿ ಅಷ್ಟೇ.
ಕಷ್ಟ ಬಿಟ್ಟಿವ್ರಿ, ಮಕ್ಳು ಶಾಣ್ಯರಾಗ್ಲಿ, ನಮ್ದು ಏನಾರ ಇರ್ಲಿ, ಉಪವಾಸ ಇರ್ಲಿ, ವನಸ್ ಇರ್ಲಿ, ಶಾಣ್ಯರಾಗ್ಲಿ, ಮುಂದಕ್ಕೆ ಬರ್ಲಿ ನಾಲ್ಕು ಮಂದಿ ಮುಂದಕ್ಕ ಅಂತ ನಾವು ಕಲ್ಸೀವ್ರಿ. ನ್ಯಾಯ ಚೆನ್ನಾಗಾಗಿ ಬರ್ಲಾರ್ರಿ ನನ್ನ ಮಗ ಮುಂದಕ್ಕೆ ಬರ್ಲ ಅಂತಾನ ನಾವು ಕಲ್ಸೀವ್ರಿ. ಮತ್ತೆ ಕಷ್ಟ ಬಿಟ್ಟು ಎಲ್ಲ ಕಲ್ತಾನ್ರಿ. ಎಲ್ಲಿ ಕಷ್ಟ ಬಿಟ್ಟು ಬಂದು ಅಲ್ಲಿ ಕಷ್ಟ ಬಿಟ್ಟು ನಾವು ಕಲ್ತು ನಾವು ದುಡ್ದು ನಮ್ಮ ಮಕ್ಳು ನಾಲ್ಕು ಮಂದಿ ಮುಂದಕ್ಕೆ ಬರ್ಲಿ, ನಾವು ಕಲ್ತಿಲ್ಲ, ನಾವು ಕಲಿದಾರು ನಮ್ಮ ಮಕ್ಳಾರ ಶಾಣ್ಯರಾಗಲ್ಲ ಅಂತ ಕಲ್ಸೀನ್ರಿ. ನಾಲ್ಕು ಮಂದಿ ಮುಂದಕ್ಕೆ ಬರ್ಲಿ, ಸಾಲಿನ ಕಲೀಲಿ, ಲಾಯರ್ ಆಗ್ಲಿ ನನ್ನ ಮಗ ಅಂತಂದು ಕಲ್ಸಕತ್ತೀನ್ರಿ. ನಾ ಒಂದ್ 30 ವರ್ಷ ಆತ್ರಿ ನಾವು ತರಕಾರಿ ವ್ಯಾಪಾರ ಇದನ್ನ ವ್ಯಾಪಾರ ಮಾಡೀವ್ರಿ. ನಾವು ಗಂಡ ಹೆಂಡತಿ ಎಲ್ಲಾದ್ರೂ ಮಾಡೀವ್ರಿ. ನನ್ನ ಮಗನ ಕೆಲ್ಸಕ್ಕೆ ಹೋಗಿ ಬಂದು ಇದನ್ ಮಾಡೀವ್ರಿ. ಇವ್ರಿಬ್ರು ಕಲೀಲಿ ಇವ್ರು ಅಂತಾನ ನಾವು ಮುಂದಕ್ ಬರ್ಲಿ ನನ್ನ ಮನೆತನದಾಗ ನನ್ನ ಮಕ್ಳು ಅಂತಾನ ಅಷ್ಟು ಮಾಡೀವಿ ನೋಡ್ರಿ ನಾವು.